ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ಯಾರ್ಯಾರು ನಾನಿನ್ನ ಮನೆ ತಗೊಳಕ್ಕಾಗಿಲ್ಲ, ಯಾರು ನಾನಿನ್ನ ಮನೆ ಕಟ್ಟಕ್ಕಾಗಿಲ್ಲ, ಬೆಂಗಳೂರಲ್ಲಿ ಇದ್ದೀನಿ ಆದ್ರೆ ಬಾಡಿಗೆ ಮನೇಲಿ ಇದ್ದೀನಿ ಅಂತವರು ಈ ವಿಡಿಯೋನ ನೋಡಲೇಬೇಕು. ವಿಡಿಯೋನ ಸಂಪೂರ್ಣವಾಗಿ ಕೂಡ ನೋಡಿ. ಯಾವುದೇ ನಗರದಲ್ಲಿ ಇದ್ರೆ ಕೂಡ ಈ ವಿಡಿಯೋ ನಿಮಗೆ ಅಪ್ಲೈ ಆಗುತ್ತೆ. ನೀವು ಬಾಡಿಗೆ ಮನೇಲಿದ್ರೆ, ಸ್ವಂತ ಮನೇಲಿದ್ದವ್ರು ಕೂಡ ಈ ವಿಡಿಯೋನ ನೋಡ್ಬೋದು. ಏನಂತಂದ್ರೆ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಬಿಡಿಎ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಬಿಡಿಎದವರು ಇವಾಗ 50,000ಕ್ಕಿಂತ ಹೆಚ್ಚು ಸೈಟ್ನ ಕೊಡ್ತಾ ಇದ್ದಾರಂತೆ. ಎಲ್ಲಿ ಕೊಡ್ತಾರೆ, ಏನ್ ಕೊಡ್ತಾರೆ, ಎಲ್ಲಪ್ಪ ಬೆಂಗಳೂರಲ್ಲಿ ಜಾಗನೇ ಇಲ್ಲ, ಎಲ್ಲಿ ಹೊಸದಾಗಿ ಎಲ್ಲಿ ಸೈಟ್ ಮಾಡಕ್ ಸಾಧ್ಯ? ಅರ್ಕಾವತಿ ಲೇಔಟ್ ಅಂತ ಕೂಡ ಮುಂಚೆ ರೀಸೆಂಟ್ ಆಗಿ ಮಾಡಿದ್ರು ಬಿಡಿಎದವರು, ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಅಂದ್ರೆ ಹೊಸ ಲೇಔಟ್ ಆಗುತ್ತಾ, ಏನ್ ಕತೆ ಅಂತ ಕೂಡ ನಾನು ಇವತ್ತು ಮಾಹಿತಿ ತಿಳಿಸ್ಕೊಡ್ತೀನಿ. ನಾನು ಸಂಪೂರ್ಣ ನೋಡಿ, ನಿಮಗೆ ಸಂಕ್ಷಿಪ್ತವಾದ ಮಾಹಿತಿ ಸಿಗುತ್ತೆ. ಬಿಡಿಎ ಅವರು, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅವರು ಹೊಸ ಲೇಔಟ್ ನ ಮಾಡ್ತಾ ಇದಾರಂತೆ. ಹೊಸ ಲೇಔಟ್ ಎಲ್ಲಿ ಅಂತ ನೀವು ಕೇಳಿದ್ರೆ, ಇವಾಗೇನು ಪೆರಿಫೆರಲ್ ರಿಂಗ್ ರೋಡ್ ಬರ್ತಾ ಇದೆ, ಪೆರಿಫೆರಲ್ ರಿಂಗ್ ರೋಡು ಅಲ್ಲಿ 6 ಹೊಸ ಲೇಔಟ್ಗಳನ್ನ ಬಿಡಿಎ ಮಾಡಕ್ಕೆ ಹೊರಟಿದೆಯಂತೆ. ಹೌದು, ಈ ಲೇಔಟ್ಗಳು ಎಲ್ಲ ಪೆರಿಫೆರಲ್ ರಿಂಗ್ ರೋಡ್ ಏನಿದೆ, ಇಡೀ ಬೆಂಗಳೂರು ಸುತ್ತಲೂ ದೊಡ್ಡದೊಂದು ರಿಂಗ್ ರೋಡ್ ಆಗುತ್ತೆ, ಡಬಲ್ ರಿಂಗ್ ರೋಡು ಆಗುತ್ತೆ ಅಂತ ಏನ್ ಮಾತು ಬರ್ತಾ ಇದೆ, ಅದ್ರ ಹತ್ರ ಮಾಡ್ತಾರಂತೆ. ಭೂ ಸ್ವಾಧೀನ ಮಾಡಿಕೊಂಡು ಅಲ್ಲಿ ಏರಿಯಾ ಡೆವಲಪ್ ಮಾಡಿ ಆಮೇಲೆ ಸೈಟ್ಗಳನ್ನ ಕೊಡ್ತೀವಿ ಅಂತ ಕೂಡ ಒಂದು ಹೊಸ ನ್ಯೂಸ್ ಅಪ್ಡೇಟ್ ಬರ್ತಾ ಇದೆ. ನಿಮ್ಮ ಹತ್ರ ಏನೋ ಮನೆ ಇಲ್ವಾ, ನಿಮ್ಮ ಹತ್ರ ಬಾಡಿಗೆ ಮನೇಲಿ ಇದ್ದೀರೋ, ಅಥವಾ ಒಂದ್ ಮಟ್ಟಕ್ಕೆ ನೀವು ಎಲ್ಲಪ್ಪ ಬೆಂಗಳೂರು ಮನೆ ತೊಗೊಳಕ್ಕಾಗತ್ತೆ, ಎಲ್ಲಪ್ಪ ಸೈಟ್ ತೊಗೊಳಕ್ಕಾಗತ್ತೆ ಅಂತ ನೀವು ಯೋಚನೆ ಮಾಡ್ತಿದ್ರೆ ವಿಡಿಯೋನ ಸಂಪೂರ್ಣ ನೋಡ್ಲೇಬೇಕು. ತುಂಬಾ ವ್ಯಾಲ್ಯೂ ಕೂಡ ಇದೆ. ಯಾಕೆಂದ್ರೆ ಒಂದ್ಸಲ ರೋಡ್ಗಳು ಚೆನ್ನಾಗಾದ್ರೆ ಜನಸಂದಣಿ ಅಥವಾ ಜನದಟ್ಟಣೆ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಜನರ ಓಡಾಟ ಜಾಸ್ತಿ ಆಗುತ್ತೆ. ಅವಾಗ ನೀವು ತಗೊಳ್ಳೋ ಬಿಡಿಎ ಸೈಟಿನ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಅವಾಗ ನೀವು ಸೈಟ್ ತಗೋಬಹುದು, ಸೈಟಲ್ಲಿ ಒಂದು 1 4 8 4 ಮನೆ ಕಟ್ಬಿಟ್ಟು ಬಾಡಿಗೆ ಕೂಡ ಕೊಡಬಹುದು. 3,000 ಹೆಕ್ಟೇರ್ ಪ್ರದೇಶ ಬೇಕಾಗುತ್ತಂತೆ ಇದಕ್ಕೆ. ಅದರ ಹುಡುಕಾಟದಲ್ಲಿದ್ದಾರೆ. ಹಾಗೂ ನಿಮ್ಗೆ ಗೊತ್ತಿರೋ ಹಾಗೆ ಭೂ ಸ್ವಾಧೀನ ಅಷ್ಟೊಂದು ಈಸಿ ಅಲ್ಲ ಇವತ್ತಿಗೆ. ಆ ಕಾರಣಕ್ಕೋಸ್ಕರ ಇದನ್ನ ಅರ್ತಿಯಾರೆ BBMP ಅವರು ಕೂಡ. ಅದಕ್ಕೆ ಪಬ್ಲಿಕ್ ಪ್ರೈವೇಟ್ ಮೆಂಬರ್ಶಿಪ್ ಅಥವಾ ಪಾರ್ಟ್ನರ್ಶಿಪ್ ಅಂತ ಏನ್ ಕರೀತಾರೆ, ಆ ರೀತಿಯಲ್ಲಿ ಭೂ ಸ್ವಾಧೀನ ಮಾಡ್ತಾರೆ. ಯಾರು ರೈತರು ಅವರ ಜಾಗವನ್ನ ಕೊಡ್ತಾರೆ ಸೈಟ್ಗಳನ್ನ ಮಾಡೋರಿಗೆ, ಅಂತವ್ರಿಗೆ ಸೊ ಕೆಲವು ಸೈಟ್ಗಳನ್ನ ಕೂಡ ಅವ್ರಿಗೆ ವಾಪಸ್ ಕೊಡ್ತಾರೆ. ಈ ಕಾರಣಕ್ಕೋಸ್ಕರ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ರೈತರು ಮುಂದೆ ಬರಲಿ ಅವರ ಸೈಟ್ಗಳನ್ನ ಕೊಡಕ್ಕೆ, ಅಥವಾ ಯಾರೇ ಜಮೀನ್ದಾರ್ ಇರ್ಬೋದು ಅಥವಾ ಏನೋ ಜಾಗ ಇದೆ ಅನ್ನೋರು ಕೂಡ ಮುಂದೆ ಬರಲಿ ಅನ್ನೋದು ಒಂದು ಆಶಯ ಆಗಿದೆ. ಜಾಗ ಕೊಡ್ಬೋದು. ಇದರಿಂದ 24 ಮೀಟರ್ ಅಷ್ಟು ಒಂದು ಜಾಗದಲ್ಲಿ ಲೇಔಟ್ ಆಗುತ್ತೆ. ಯಾವ ರೋಡಿನ ಸುತ್ತಲೂ ಅಕ್ಕಪಕ್ಕ ಎರಡೂ ರೀತಿಯಲ್ಲೂ 24 ಮೀಟರ್ ಅಷ್ಟು ಒಂದು ಜಾಗವನ್ನು ತಗೊಂಡು ಅಲ್ಲಿ ಲೇಔಟ್ ಮಾಡ್ತಾರಂತೆ. ಯಾವ್ಯಾವ ಏರಿಯಾದಲ್ಲಿ ಲೇಔಟ್ ಬರುತ್ತೆ ಈ ಹೊಸ 6 ಲೇಔಟ್ಗಳು ರೆಸಿಡೆನ್ಷಿಯಲ್ ಅಥಾರಿಟಿ ಅಂತ ನೀವು ಕೇಳಿದ್ರೆ, BM ಕವಲು, ಅಗರ, ಗುಲಕಮಲಿ, ಉತ್ತರಿ, ಹುಳಿಮಾವು, ಗಂಗಸಂದ್ರ ಇಲ್ಲೆಲ್ಲ ಬರುತ್ತಂತೆ. ಇದು ಯಾವ್ದಪ್ಪ ಏರಿಯಾಗಳಿದೆಲ್ಲ ಕೇಳಿಲ್ಲ ಅಂತ ನೀವು ಯೋಚನೆ ಮಾಡ್ಬಿಡಿ. ಇದು ಪೆರಿಫೆರಲ್ ರಿಂಗ್ ರೋಡ್ ಹತ್ರ ಬರೋ ಏರಿಯಾಗಳು, ಚಿಕ್ಕ ಪುಟ್ಟ ಹಳ್ಳಿಗಳು ಇವತ್ತಿಗೆ. ಬಟ್ ನೆಕ್ಸ್ಟ್ ಹೋಗ್ಬಿಟ್ಟು ಇದೇ ಬೊಮ್ಮನಹಳ್ಳಿ, ಹೊಂಗಸಂದ್ರ ತರ ದೊಡ್ಡ ದೊಡ್ಡ ಏರಿಯಾಗಳಾಗುತ್ತೆ. ಬೆಲ್ಲಂದೂರು, ಇದು ಮಾರತಹಳ್ಳಿ ಥರ ದೊಡ್ಡ ದೊಡ್ಡ ಏರಿಯಾಗಳು ಕೂಡ ಆಗೇ ಆಗುತ್ತೆ. ಇವತ್ತಿಗೆ ಆಗದೆ ಇದ್ರು 10ರಿಂದ 15 ವರ್ಷ ಟೈಮ್ ಆಗುತ್ತೆ. ಇವತ್ತಿಗೆ ಹೋಗಿ ನೀವು ಮಾರತಹಳ್ಳಿ ಬೆಳ್ಳಂದೂರ್ನದು ಸೈಟ್ ಮುಟ್ಟಕ್ಕಾಗಲ್ಲ. ಆದರೆ ನೀವು ಗುಲ್ಕನಹಳ್ಳಿ, ಉತ್ತರಹಳ್ಳಿ, ಗಂಗಸಂದ್ರ ಈ ಜಾಗದಲ್ಲಿ ಮುಟ್ಬೋದು. ಒಂದೊಂದು ಹೆಸರುಗಳು ನಾನು ಕೇಳಿ ಅಗರ ಇವೆಲ್ಲ ಹೆಸರು ಕೇಳಿದ್ದೀನ ಅಂತ ನೀವು ಕೇಳ್ಬೋದು. ಈ ಅಗರ ಅಲ್ಲ, ಏನೋ HSR ಪಕ್ಕದ ಅಗರಲ್ಲ, ಇದು ಹೊಸ ಅಗರ. ಎಲ್ಲ ಬೆಂಗಳೂರಿನ ಏರಿಯಾಗಳ ಹೆಸರು ಕೂಡ 2-3 ಬಾರಿ ನೀವು ಕೇಳೇ ಕೇಳಿರ್ತೀರ. ಆ ಕಾರಣಕ್ಕೋಸ್ಕರ ಕನ್ಫ್ಯೂಷನ್ಗೊಳಗಾಗ್ಬೇಡಿ. ಗೂಗಲ್ ಸರ್ಚ್ ಮಾಡಿ ನಿಮ್ಗೆ ಸಿಕ್ಕರೆ ಹೇಳಿ. ನೀವು ಕೂಡ ನೀವು ಬಾಡಿಗೆ ಮನೇಲಿದ್ದೀರೋ ಅಥವಾ ಸ್ವಂತ ಮನೇಲಿದ್ದೀರೋ ಅಥವಾ ಏನು ನಿಮ್ಮ ಆಸೆ ಅಂತ ಕೂಡ ನಮ್ಮ ಕಮೆಂಟಲ್ಲಿ ತಿಳಿಸ್ಕೊಡಿ. ಆ ರೀತಿಯಾಗಿ ನಾನು ವಿಡಿಯೋ ಮಾಡಿ ಟ್ರೈ ಮಾಡ್ತಿರ್ತೀನಿ. ಹಾಗೂ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಇದು ಹೊಸ ಅಪ್ಡೇಟು. ಸ್ವಾಧೀನ ಪ್ರಕ್ರಿಯೆನ 6 ತಿಂಗಳಲ್ಲಿ ಶುರು ಆಗುತ್ತಂತಪ್ಪ. 6 ತಿಂಗಳಲ್ಲಿ ಶುರು ಆದರೆ ನೆಕ್ಸ್ಟು ಅವರು ಸೈಟ್ ಬುಕ್ಕಿಂಗ್ ಕೂಡ ನೀವು ಮಾಡ್ಕೊಬೋದು. ನಾವು ಕೂಡ ನೋಡೋಣ, ಒಂದು ಸೈಟ್ ತಗೊಳ್ಳೋಣ ಅಂತ ಒಂದು ಆಸೆ ಇದೆ, ಆದರೆ ಅಲ್ಲಿ ತಗೊಳ್ತೀವಿ ಅಂತ ಹೇಳ್ತಾ, ಇದೇ ರೀತಿ ಕಂಟಿನ್ಯೂಸ್ ಆಗಿ Sakkath Santhu ಚಾನಲ್ಗೆ ಅಪ್ಡೇಟ್ ಬರಬೇಕು ಅಂದರೆ ಹೊಸ ಹೊಸ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಇಡೀ ಕರ್ನಾಟಕದ ಹೊಸ ಜಾಬ್ ಇರ್ಬೋದು, ಹೊಸ ಯಾವುದೇ ಮಾಹಿತಿ ಇದ್ರೂ ನಮ್ಮ ಅಕೌಂಟಲ್ಲಿ ಬರುತ್ತೆ. ಅದಾದ ಮಿಸ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅಂತ ಮರಿಬೇಡಿ. ಇದೇ ರೀತಿ ಕಂಟಿನ್ಯೂಸ್ ಹೊಸ ಹೊಸ ಮಾಹಿತಿಗಳು ಒಂದೇ ಚಾನಲಲ್ಲಿ ಪ್ರತಿಯೊಂದು ಮಾಹಿತಿ ಬರುತ್ತೆ, ನ್ಯೂಸ್ ಚಾನಲ್ ಅವ್ರ ಥರ ಬರುತ್ತೆ ಅಂತ ಹೇಳ್ತಾ, ಅಷ್ಟೊಂದು ವಿಡಿಯೋ 1000 ವಿಡಿಯೋ ಹಾಕಲ್ಲ ನಾವು ಒಂದೇ ದಿವಸಕ್ಕೆ, ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾದಷ್ಟು ಹಾಕ್ತೀವಿ ಅಂತ ಹೇಳ್ತಾ, ಪ್ರತಿಯೊಂದು ವಿಡಿಯೋಗಳ ಮಾಹಿತಿ ನಿಮಗೆ ಮಿಸ್ ಮಾಡಬಾರ್ದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅಂತ ಮರಿಬೇಡಿ ಸ್ನೇಹಿತರೆ.